ನೋಡಿ, ಇದು ಮಂಗಳೂರಿನ ವಿಶೇಷತೆಯ ತಿಂಡಿಗಳು. ಇದನ್ನು ಕೆಲವರು ಮಂಜರೆಲೆದ ಗಟ್ಟಿ ಅಂತಾರೆ, ಕೆಲವರು ಅರಿಶಿನ ಎಲೆದ ಕಡುಬು ಅಂತಾರೆ, ಇನ್ನು ಕೆಲವರು ಕೊಂಕಣಿಲಿ ಪತೋಲಿ ಅಂತಾರೆ. ಇದು ತುಂಬ ಚೆನ್ನಾಗಿರುತ್ತೆ. ಅರಿಶಿಣದ ಎಲೆ ಆ ಪರಿಮಳ ಘಮ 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 ಅನ್ನತ್ತಲ್ಲ, ಅಷ್ಟು ಸ್ಮೆಲ್ಲು ಖುಷಿ ಆಗುತ್ತೆ. ಅದನ್ನು ತಿನ್ನೋಣ ತಿನ್ನೋಣ ಅನಿಸುತ್ತೆ. ನಮ್ಮನೆಯವ್ರು ಮಂಗಳೂರವರಾಗಿರೋದ್ರಿಂದ ಇದೆಲ್ಲ ಮಾಡಲೇಬೇಕು ನಾನು. ನೋಡಿ, ಇದರೊಳಗೆ ಎಳ್ಳು, ಕಾಯಿ ಮತ್ತು ಬೆಲ್ಲ ಎಲ್ಲ ಒಂಥರ ಬೈಂಡ್ ಎಷ್ಟು ಚೆನ್ನಾಗಾಗಿದೆ ನೋಡಿ. ನೋಡ್ತಾ ಇದ್ದರೆ ತಿನ್ನೋಣ ಅನಿಸುತ್ತೆ, ಅಷ್ಟು ಚೆನ್ನಾಗಿದೆ. ವಾ, ತಿಂತಾ ಇದ್ದರೆ ತಿನ್ನೋಣ ತಿನ್ನೋಣ ಅನ್ನಿಸುತ್ತೆ. ತುಂಬ ಚೆನ್ನಾಗಿದೆ. ಒಂದು ಸ್ಪೆಷಲ್ ಏನಂದರೆ, ಆ ಮನೆ ಒಳಗೆ ಘಮ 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 ಅಂತ ಇದೆ ಆ ಎಲೆದು ಒಂದು ಪರಿಮಳ, ಅಷ್ಟು ಚೆನ್ನಾಗಿದೆ, ತುಂಬ ರುಚಿಯಾಗಿದೆ. ಬನ್ನಿ ಇದನ್ನು ಹೇಗೆ ಮಾಡೋದು ನೋಡೋಣ.
ನೋಡಿ, ಅರಿಶಿನ ಎಲೆದ ಕಡುಬು ಮಾಡಬೇಕು ಅಂದರೆ ಇಂಪಾರ್ಟೆಂಟ್ ಅರಿಶಿಣದ ಎಲೆ ಬೇಕು. ನೋಡಿ, ಅದು ನಮ್ಮ ಪಾಟಲ್ಲಿ ಬಿಟ್ಟಿದೆ. ನೋಡಿ ಎಷ್ಟು ಚೆನ್ನಾಗಿ ಪಾಟಲ್ಲಿ ಬಿಟ್ಟಿದೆ. ಅದ್ರ ಜೊತೆಗೆ ಈ ಬೊಸಳೆ ಸೊಪ್ಪು ಸಿಗಾಕೋಬಿಟ್ಟಿದೆ, ಬಳ್ಳಿ ಎಲ್ಲ ಹಬ್ಕೊಬಿಟ್ಟಿದೆ ಅದ್ರ ಜೊತೆಗೆ. ನೋಡಿ ಎಷ್ಟು ಚೆನ್ನಾಗಿ ಬಿಟ್ಟಿದೆ. ಕಟ್ ಮಾಡ್ತಾ ಇದ್ದೀನಿ ನೋಡಿ. ಎಲೆಗಳು ಇಂಪಾರ್ಟೆಂಟ್ ಬೇಕು. ಈ ಎಲೆ ಇದ್ದರೆ ಮಾತ್ರ ತಿಂಡಿ ಮಾಡೋಕ್ಕಾಗೋದು. ನಮ್ಮ ಪಾಟಲ್ಲೇ ಬಿಟ್ಟಿರೋದ್ರಿಂದ ನನಗೆ ತುಂಬ ಖುಷಿ. ಆ ಫ್ರೆಶ್ನೆಸ್ ಕಟ್ ಮಾಡಿ ಮಾಡೋದ್ರಲ್ಲಿರೋ ಮಜಾ ನಾವು ತಂದು ಮಾಡೋದ್ರಲ್ಲಿ ಸಿಗೋದಿಲ್ಲ. ಅಷ್ಟು ಖುಷಿ ಅನಿಸುತ್ತೆ ನನಗೆ.
ನೋಡಿ, ಬೇರೆ ಕಡೆಗೆ ಹೋಗೋದೇ ಬೇಡ, ನಮಗೆ ತಿಂಡಿ ಇಲ್ಲೇ ಅರಿಶಿಣದ ಎಲೆ ಸಿಕ್ಕಿದೆ ನಮ್ಮನೆ ಪಾಟಲ್ಲಿ. ಸುಮಾರು ಬಿಟ್ಟಿದೆ.
ನೋಡಿ, ಅರಿಶಿಣದ ಎಲೆಯಿಂದ ಮಾಡುವ ಪತ್ತೋಲಿ ಮಾಡೋಣ ಅಂತ ಇದ್ದೀನಿ. ಒಂದೇ ಒಂದು ಪಾವು ಅಕ್ಕಿ ನೆನೆ ಹಾಕಿದ್ದೀನಿ. ಇದು 4 ಗಂಟೆ ನೆಂದಿದೆ. ಇದನ್ನು ಮಿಕ್ಸಿಗೆ ಹಾಕ್ಕೊಳ್ತಾ ಇದ್ದೀನಿ. ಅಕ್ಕಿನ ಮಿಕ್ಸಿಗೆ ಹಾಕ್ಕೊಳ್ತಾ ಇದ್ದೀನಿ. ಒಂದೇ ಪಾವು, ಜಾಸ್ತಿ ಮಾಡಲ್ಲ, ಯಾಕೆಂದರೆ ತಿನ್ನಕ್ಕೆ ಜಾಸ್ತಿ ಜನ ಬೇಕಲ್ಲ, ಅದಕ್ಕೆ. ಅದ್ರ ಜೊತೆಗೆ ಸ್ವಲ್ಪ ಕಾಯಿನ ಹೆಚ್ಕೊಂಡಿದ್ದೀನಿ. ಅಂದರೆ ರುಬ್ಬಕ್ಕಲ್ವಾ, ಕಾಯಿ ಹೇಗಿದ್ದರೂ ರುಬ್ಬೋದ್ರಿಂದ ನುಣ್ಣಗಾಗುತ್ತೆ, ಅದಕ್ಕೆ ರುಬ್ಕೊಳಕ್ಕೆ ಹಾಕ್ಕೊಂಡಿದ್ದೀನಿ. ಎರಡೇ ಎರಡು ಏಲಕ್ಕಿ ಹಾಕಿದ್ದೀನಿ. ಕಾಯಿ, ಏಲಕ್ಕಿ, ಸ್ವಲ್ಪ ಉಪ್ಪು ಹಾಕ್ಕೊಳ್ತೀನಿ. ಉಪ್ಪು ಆಡಿಸ್ಲಿಕ್ಕೆ ಇದಿಲ್ಲ.
ಅಕ್ಕಿ, ಕಾಯಿ, ಏಲಕ್ಕಿ, ಉಪ್ಪು ರುಬ್ಬುತ್ತೀನಿ. ಈಗ ನೀರು ಹಾಕಬಾರ್ದು ಜಾಸ್ತಿ. ನೋಡಿ, ರುಬ್ಬಿದಂಥ ಹಿಟ್ಟು ರೆಡಿಯಾಗಿದೆ. ತೆಳುವಾಗಿ ರುಬ್ಬಾರ್ದು, ಗಟ್ಟಿ ಇರಬೇಕಿದು. ನೋಡಿ, ರುಬ್ಬಿ ಇಲ್ಲಿಗೆ ಹಾಕ್ಕೊಳ್ತಾ ಇದ್ದೀನಿ. ತುಂಬ ಗಟ್ಟಿ ಆಗಬಾರ್ದು, ಇಷ್ಟೇ ಹದದಲ್ಲಿರಬೇಕು. ಉಂಡೆ ಬೆಲ್ಲ ಅಲ್ವಾ, ಚೆನ್ನಾಗಿದೆ ಇದು. ಗಲೀಜು ಕಲ್ಲು ಏನಿಲ್ಲ, ಮಾಡಿದ್ದೀವಲ್ಲ ಸುಮಾರು ಸರಿ. ಅದನ್ನು ಈ ಥರ ಮಾಡ್ಕೋಬೇಕು. ಬೆಲ್ಲನ ಹೂರ್ಣ ಮಾಡ್ಕೊಳ್ಳೋಕ್ಕೆ ಒಳಗಡೆ ಕಾಯಿಗೆ ಮತ್ತು ಬೆಲ್ಲ ನೋಡಿ ಈ ಥರ ಪುಡಿ ಮಾಡ್ಕೋಬೇಕು. ಈ ಥರ ತುರ್ಕೋಬೇಕು. ಈ ಥರ ಒಂದು 3 ಸ್ಪೂನಷ್ಟು ಎಳ್ಳು ಹಾಕ್ಕೊಂಡಿದ್ದೀನಿ. ನೋಡಿ, ಕೆಂಪಗಾಗಿದೆ. ನೋಡಿ, ಕಾಯಿ, ತೆಂಗಿನಕಾಯಿ, ಬೆಲ್ಲ ತುರಿದು ರೆಡಿ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಎಳ್ಳನ್ನು ಹಾಕ್ಕೊಳ್ತಾ ಇದ್ದೀನಿ. ತೆಂಗಿನಕಾಯಿ, ಬೆಲ್ಲ, ಎಳ್ಳು. ನೋಡಿ, ಈ ಹದಕ್ಕೆ ಹಸಿಟ್ಟನ್ನ ಮಾಡ್ಕೊಳ್ಬೇಕು. ಅಕ್ಕಿ ರುಬ್ಬಿದ್ವಲ್ಲ ಅದನ್ನು ತುಂಬ ನೀರು ಮಾಡ್ಕೋಬಾರ್ದು, ಗಟ್ಟಿನೂ ಆಗ್ಬಾರ್ದು ತೀರಾ. ಈಗ ನೋಡಿ, ಕಾಯಿ, ಬೆಲ್ಲ, ಎಳ್ಳನ್ನ ಚೆನ್ನಾಗಿ ಕೈಯಲ್ಲಿ ಈ ಥರ ಎಲ್ಲ ಹೊಂದ್ಕೋಬೇಕು. ಅದು ಕಲಸೋದು ಆ ಥರ ಚೆನ್ನಾಗಿ ಹೂರ್ಣ ಚೆನ್ನಾಗಾಗಬೇಕು. ಆವಾಗ ತುಂಬ ಚೆನ್ನಾಗಿ ಬರ್ತದೆ. ಯಾವುದೇ ಆದರೂ ಎಲ್ಲ ಹಿತವಾಗಿ ಮಿತವಾಗಿ ಎಷ್ಟು ಬೇಕೋ ಅಷ್ಟೇ. ಈಗ ನಾವು ಒಂದೇ ಪಾವು ಅಕ್ಕಿ ಹಾಕ್ಕೊಂಡಿರೋದು, ಅದಕ್ಕೆ ಉಂಡೆ ಬೆಲ್ಲ ಫುಲ್ಲೇನು ಬೇಕಾಗಲಿಲ್ಲ, ಒಂದು ಅರ್ಧ ಬೆಲ್ಲ ಸಾಕಾಯಿತು. ತೆಂಗಿನಕಾಯಿ ಕರೆಕ್ಟಾಗುತ್ತೆಲ್ಲ ಹದವಾಗಿ. ಅದು ಎಷ್ಟು ಬೇಕಂತ ಕಣ್ಣಳತೆಲೇ ನಮ್ಗಳಿಗೆ ಗೊತ್ತಾಗುತ್ತೆ ಎಷ್ಟು ಹಾಕಬೇಕು ಹೇಗೆ ಅಂತ. ಅರಿಶಿಣದೆಲೆ ಎಲ್ಲ ತೊಳೆದು ಬಿಟ್ಟು ಒರೆಸಿ ಎಲ್ಲ ನೀಟಾಗಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಈ ಕಡೆ. ನೋಡಿ, ಆ ರುಬ್ಬಿರುವಂಥ ಹಿಟ್ಟನ್ನು ಎಲೆ ಮೇಲೆ ಹಾಕುವಾಗ ಈ ಥರ ಹರಡ್ಕೋಬೇಕು. ಅದೇ ತೆಳ್ಳಗೆ, ದಪ್ಪ ಆದರೆ ಅಷ್ಟು ಚೆನ್ನಾಗಿರಲ್ಲ, ಅದಕ್ಕೆ ತೋರಿಸ್ತಾ ಇದ್ದೀನಿ. ಆ ಥರ ಹರಿಯಂಗೆ ತೆಳ್ಳಗೆ ಹಾಕಬೇಕು. ಆಮೇಲೆ ಈ ಥರ ಹರಡಿ ಎಲೆ ಮೇಲೆ ಹೂರ್ಣ ಮಾಡ್ಕೊಂಡಿದ್ದೀವಲ್ಲ ಅದನ್ನು ಹಾಕಿಬಿಟ್ಟು ತೆಂಗಿನಕಾಯಿ, ಎಳ್ಳು, ಗಸಗಸೆ ಬೇಕಾದರೂ ಹಾಕ್ಕೋಬೋದು, ಎಳ್ಳು ಈ ಥರ ಹಾಕಿರೋದನ್ನ ಚೆನ್ನಾಗಿ ಫೋಲ್ಡ್ ಮಾಡಿ ನೋಡಿ ಈ ಥರ ದಮ್ಮಲ್ಲಿ ಇಡಬೇಕು. ಈ ಥರ ಈ ಹಬೆಲಿ ಬೇಯಿಸ್ತೀವಲ್ಲ, ಆ ಥರ ಹಬೆಲಿ ಬೇಯಿಸ್ಬೇಕು ಅದನ್ನು. ಅದಕ್ಕೆ ಒಂದೊಂದೇ ಎಲೆಗಳನ್ನ ತೊಳೆದು ಅದು ನೀಟಾಗಿ ಇಟ್ಕೊಂಡು ಒರೆಸಿ ಎಲ್ಲ ರೆಡಿ ಮಾಡಿಟ್ಕೊಂಡು ಈ ಥರ ಹರಡಿ ತೆಳ್ಳಗೆ ಹಾಕಿ ಒಂದೊಂದೇ ಎಲೆಗಳನ್ನ ಅದರೊಳಗೆ ತುಂಬಬೇಕು. ಚೆನ್ನಾಗಿ ಎಷ್ಟು ಬೇಕೋ ಅಷ್ಟು, ನಮಗೆ ಎಷ್ಟು ಸಿಹಿ ಇದು ಬೆಲ್ಲ ಹೂರಣ ಬೇಕೋ ಅಷ್ಟನ್ನು ಮಾಡಿ ಕ್ಲೀನಾಗಿಟ್ಟು ಹಬೆಲಿ ಬೇಯಿಸಬೇಕು. ನೋಡಿ, ಎಲ್ಲ ಜೋಡಿಸಿ ಇಟ್ಟಿದ್ದೀನಿ, ಒಲೆ ಮೇಲೆ ಇಟ್ಟಿದ್ದೀನಿ. ಆದರೆ ಹಿಟ್ಟು ತೆಳ್ಳಗೆ ಹರಡಬೇಕು, ಜಾಸ್ತಿ ದಪ್ಪ ಆದರೆ ಒಂಥರ ಚೆನ್ನಾಗಿರಲ್ಲ ತಿನ್ನೋಕ್ಕೆ. ಈ ಥರ ತೆಳ್ಳಗೆ ಹರಡಬೇಕು, ಆ ಥರ ತುಂಬ ಚೆನ್ನಾಗಿರುತ್ತೆ. ಆವಾಗ ಆ ಮಧ್ಯದಲ್ಲಿ ಆ ಹೂರಣ ತಿನ್ನುವಾಗ ಸಿಗುತ್ತಲ್ಲ, ತುಂಬ ಚೆನ್ನಾಗಿರುತ್ತೆ. ಏನೇ ಆದರೂ ಅಡುಗೆನ ಸಂತೋಷವಾಗಿ ಖುಷಿ ಖುಷಿಯಾಗಿ ಮಾಡಬೇಕು. ಆಗಲೇ ನಾವು ಮಾಡಿದ್ದು ಅಡುಗೆ ತಿನ್ನೋಕ್ಕೂ ಖುಷಿ, ಮಾಡಿದ್ದಕ್ಕೂ ಸಾರ್ಥಕ. ನೋಡಿ, ಮುಚ್ಚಿಡ್ತಾ ಇದ್ದೀನಿ. ಈ ಥರ ದಮ್ಮಲ್ಲಿ ಮುಚ್ಚಿಡಬೇಕು, ಅದು 10 ನಿಮಿಷ ಬೇಯಬೇಕು. ಬನ್ನಿ, ಬೆಂದಿದೆಯಾ ನೋಡೋಣ. ವಾವ್, ಎಷ್ಟು ಸೂಪರಾಗಿ ಬೆಂದಿದೆ. ಆ ಅರಿಶಿಣದ ಎಲೆದು ಒಂದು ಪರಿಮಳ ಘಮ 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 ಅಂತ ಇದೆ, ಮನೆಯೆಲ್ಲ ಒಳ್ಳೆ ಪರಿಮಳ. ಎಷ್ಟು ಚೆನ್ನಾಗಿದೆ ಅಂದರೆ ಆ ಸ್ಮೆಲ್ಗೆ ತಿಂದ್ಬಿಡೋಣ ಅನ್ನಿಸ್ತಾ ಇದೆ. ನೋಡಿ, ವಾ, ಎಷ್ಟು ಚೆನ್ನಾಗಿ ಬಂದಿದೆ, ಒಳ್ಳೆ ಅರೋಮ ಬರ್ತಾ ಇದೆ. ಆ ಅರಿಶಿಣದ ಎಲೆದು ಫ್ರೆಶ್ ಅಲ್ಲ,
ಗೊತ್ತಾ?
ಬಾ ಸೂಪರ್.
ತಟ್ಟಲ್ವಾ? ಈಚೆ ತಟ್ಟಲ್ವಾ? ಆ ಥರ ಕ್ಲೀನಾಗಿ ತಟ್ಟೋದು ಅದು.
ಆ ಅರಿಶಿಣದ ಎಲೆದು ಅರೋಮ ಸಖತ್ತಾಗಿದೆ.
ತಟ್ಬಿಟ್ಟು ಅದ್ರ ಮೇಲೆ ಅದೇ ಥರ ಮತ್ತೆ ಒಂದು ಲೈನು ಇದನ್ನು ಹೂರ್ಣನು ತಟ್ಬಿಡೋದು ಮೇಲ್ಗಡೆ.
ನೋಡಿ, ಹೂರ್ಣ ತಿಂತ ತಿಂತ ಹೂರ್ಣ ಅದರೊಳಗಿದೆ.
ಹಿಂಗೆ ಒಯ್ಯೋದು.